ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಪಾ. ಇವತ್ತೊಂದು ಸಣ್ಣ ತಂತ್ರ ಪರಿಹಾರ ತಗೊಂಡು ಬಂದಿದ್ದೀನಿ. ಯಾವುದು ಅಂದರೆ ಬಿಳಿ ಎಕ್ಕದ ಗಿಡದಿಂದ ಯಾವ ರೀತಿಯ ನಮ್ಮ ಜೀವನದಲ್ಲಾಗುವಂಥ ತೊಂದರೆಗಳನ್ನ ಸರಿ ಮಾಡ್ಕೊಳ್ಳೋದು ಅಂತ. ನೋಡಿ, ಇದೊಂದು ವೃಕ್ಷರಾಜ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರವಿಗೆ ಪ್ರಾಧಾನ್ಯತೆ ಯಾವ ರೀತಿ ಕೊಡ್ತೀವಿ ಅದೇ ಥರ ಬಿಳಿ ಎಕ್ಕದ ಗಿಡಕ್ಕೆ ಕೊಡ್ತೀವಿ. ಸೊ ಇದು ಪೂರ್ವಾಭಿಮುಖವಾಗಿ ತುಂಬ ಬೆಳೆದಿತ್ತು ಅಂದರೆ ತುಂಬ ಅತ್ಯಂತ ಲಾಭದಾಯಕವಾಗಿರುತ್ತೆ ಅಂತ ಒಂದು ಕಡೆ ಹೇಳ್ತಾರೆ. ಹಾಗೇನೇ ಎಲ್ಲಿ ಎಕ್ಕದ ಗಿಡದ ಗಿಡ ಇರುತ್ತೆ ಅಥವಾ ಎಕ್ಕದ ಗಿಡ ಮರ ಇರುತ್ತೆ ಅಲ್ಲಿಗೆ ಸರ್ಪಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಸಂಚಾರ ಇರುತ್ತೆ. ಆ ಸರ್ಪ ಬಂದು ದೈವಕ್ಕೆ ಸಂಬಂಧಪಟ್ಟಿರುವ ಒಂದು ಸಂಚಾರ ಅಂತ ಹೇಳ್ತಾರೆ ಹಿಂದಿನ ಕಾಲದಲ್ಲಿ ಪುರಾತನವಾದವರು ಹೇಳ್ತಾರೆ. ಹಾಗೇನೇನೆ ನೋಡೋದಾದ್ರೆ ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಕ್ಕದ ಹೂವು ಅಂತ. ಇದರಲ್ಲಿ ಬಿಳಿ ಎಕ್ಕದ ಹೂವನ್ನೇ ತಗೋಬೇಕು ನಾವು. ಈ ಬಿಳಿ ಎಕ್ಕದ ಹೂವನ್ನ ನೀವೇನ್ ಮಾಡ್ಬೇಕು ಅಂದ್ರೆ, ಗಣಪತಿಗೆ ನಾವು ಎಲ್ಲರೂ ಏನು ದಾರದಲ್ಲಿ ಹಾಕ್ಬಿಟ್ಟು ಪೋಣಿಸ್ಬಿಟ್ಟು ನಾವು ಪೂಜೆ ಮಾಡುವಂಥದ್ದು ಎಲ್ಲರಿಗೆ ಗೊತ್ತು, ಗಣಪತಿಗೆ ಶ್ರೇಷ್ಠ ಅಂತ. ಹಾಗೇನೇನೆ ನಾವು ಮಾಂತ್ರಿಕ ಬಾಧೆಗಳಾದಾಗ ನಾವು ಮನೇಲಿ ಯಾವ ರೀತಿ ಮಾಡಬೇಕು ಅಂದ್ರೆ, ಈ ತರ ಈ ಎಕ್ಕದ ಎಲೆಗಳಿದೆ ನೋಡಿ, ಈ ಎಲೆಗಳನ್ನ ತುಂಬಾ ಚೆನ್ನಾಗಿ ನೀಟಾಗಿ ಕಿತ್ಕೋಬೇಕು. ಕಿತ್ಕೊಂಡು ನಾವೇನ್ ಮಾಡಬೇಕು, ಐದು ಎಲೆಗಳನ್ನ ಈ ತರ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ದೀಪ ಇಡಬೇಕು, ಮಣ್ಣಿನ ದೀಪ ಇಡಬೇಕು. ಆ ಮಣ್ಣಿನ ಹಣತೆಗೆ ಬಂದು ನೀವು ಕೊಬ್ಬರಿ ಎಣ್ಣೆನೇ ಹಾಕಬೇಕು, ಇಲ್ಲದಿದ್ರೆ ಎಳ್ಳೆಣ್ಣೆ ದೀಪವನ್ನು ಐದು ಎಲೆಯ ಮೇಲೆ ಇಟ್ಟು ಯಾವ ವ್ಯಕ್ತಿ ತೊಂದರೆಯಿಂದ ಅನುಭವಿಸ್ತಾ ಇರ್ತಾರೋ ಆ ವ್ಯಕ್ತಿಯ ಹತ್ರದಲ್ಲಿ ಅಥವಾ ಮಲಗುವ ಜಾಗದಲ್ಲಿ ಇದನ್ನ ಇಡಬೇಕು. ಅದರಿಂದ ಏನಾಗುತ್ತೆ ಅಂದ್ರೆ, ಏನ್ ಮೇಡಮ್ ಒಂದೇ ಸತಿ ಪರಿಹಾರ ಆಗ್ಬಿಡುತ್ತಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಇಲ್ಲ. ಇದನ್ನ ಕಂಟಿನ್ಯೂಸ್ ಆಗಿ ಫಾರ್ಟಿ ಏಯ್ಟ್ ಡೇಸ್ ಮಾಡಬೇಕು. ಆ ನಂತರದಲ್ಲಿ ಆಗುವಂತಹ ಒಂದು ಏನು ಪರಿಹಾರನ ನೀವು ನೋಡ್ಬೋದು. ಹಾಗೆ ಎಷ್ಟೋ ಜನಕ್ಕೆ ಸರ್ಕಾರಿಗೆ ಸಂಬಂಧಪಟ್ಟಂತಹ ಕೆಲಸದಲ್ಲಿ ಇರ್ತಾರೆ, ಗೌರ್ಮೆಂಟ್ ರಿಲೇಟೆಡ್, ಅವರಿಗೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಅಥವಾ ಏನೋ ಒಂಥರ ಕಿರಿಕಿರಿ, ಆಫೀಸಲ್ಲಿ ಕಿರಿಕಿರಿ ಆಗೋದು, ಅಥವಾ ಯಾರೋ ಸರ್ಕಾರಿ ಹೈಯರ್ ಆಫೀಸ್ಗಳು ತೊಂದರೆ ಕೊಡ್ತಾ ಇರುವಂಥದ್ದು. ನೀವು ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ, ಭಾನುವಾರ ದಿನ ಎಕ್ಕದ ಮರದ ಬುಡ ಅಂತ ಏನಿದೆ, ಈ ಎಕ್ಕದ ಮರದ ಬುಡಕ್ಕೆ ಬರಬೇಕು ನೀವು. ಅಂದರೆ ಶನಿವಾರನೇ ಬಂದು ಈ ಎಕ್ಕದ ಮರವನ್ನು ನೋಡ್ಕೊಂಡು ಹೋಗಬೇಕು. ನೋಡ್ಕೊಂಡು ಹೋಗ್ಬಿಟ್ಟು ಕ್ಲೀನಾಗಿ ಒಂದು ಸುತ್ತು ಬರಬೇಕು. ಅಂದರೆ ಶನಿವಾರನೇ ಬಂದ್ಬಿಡ್ಬೇಕು. ಶನಿವಾರನೇ ಬಂದ್ಬಿಟ್ಟು ಏನಂತ ಹೇಳಬೇಕು ಅಂದರೆ, ಏ ವೃಕ್ಷರಾಜನೇ, ನಾನು ನಾಳೆ ದಿನ ನಿನ್ನ ಹತ್ರ ಬರ್ತಾ ಇದ್ದೀನಿ, ನನಗೆ ಎಷ್ಟೋ ಸಮಸ್ಯೆಗಳಾಗ್ತಾ ಇದೆ, ಆ ಸಮಸ್ಯೆಗಳನ್ನ ನನಗೆ ಬಗೆಹರಿಸ್ಕೊಡು ಅಂತ ಕೇಳ್ಬಿಟ್ಟು ಅವತ್ತಿನ ದಿನ ಒಂದು ಚೊಂಬು ನೀರು ಹಾಕ್ಬಿಟ್ಟು ಹೋಗ್ಬೇಕು. ಆ ನಂತರ ಭಾನುವಾರ ಬೆಳಿಗ್ಗೆ ಯಾರಿಗೂ ಹೇಳದಾಗೆ ನೀವೇನ್ ಮಾಡಬೇಕು, ಆ ಮರನ ನೋಡಿರ್ತೀರಿ, ಬಂದ್ಬಿಟ್ಟು ನೀವೇನ್ ಮಾಡ್ಬೇಕಾಗುತ್ತೆ, ಆ ಮರಕ್ಕೆ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಮತ್ತೆ ನಮಸ್ಕಾರ ಮಾಡಿಬಿಟ್ಟು, ಆ್ಯಕ್ಚುಲಿ ನಾವೇನು ಹೇಳ್ತೀವಿ ಅಂತಂದ್ರೆ, ಇದರಲ್ಲಿ ಒಂದು ಆ, ತಂತ್ರಶಾಸ್ತ್ರದಲ್ಲಿ ಬಂದು ಮರಕ್ಕೆ ಆ, ಅಂದ್ರೆ ನಾವು ಅದಕ್ಕೆ ಶಾಪ ನಿವೃತ್ತಿ ಅಂತ ಹೇಳ್ತೀವಿ. ಆ ಶಾಪ ನಿವೃತ್ತಿಗೆ ಅಂತ ಎಲ್ಲರಿಗೂ ಆ ಮಂತ್ರಗಳನ್ನ ಪಠನೆ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ಹೇಳ್ಬೋದು, ವೃಕ್ಷರಾಜನೇ ನನ್ನ ಈ ಥರ ಕಾರ್ಯ ತೊಂದರೆ ಆಗ್ತಾ ಇದೆ, ಆ ತೊಂದರೆಗೆ ನನಗೆ ಸಹಕರಿಸು ಅಂತ ಹೇಳ್ಬಿಟ್ಟು ನೀವು ಕಂಟಿನ್ಯೂಸ್ ಆಗಿ ನಲವತ್ತೆಂಟು ದಿನ ಒಂದು ಚೊಂಬು ಅಂದರೆ ಹಿತ್ತಾಳೆ ಚೊಂಬಾದರೂ ಆಗ್ಬೋದು, ಸ್ಟೀಲ್ ಚೊಂಬಾದರೂ ಆಗ್ಬೋದು, ಅದಕ್ಕೆ ನೀರು ಹಾಕೋದ್ರಿಂದ ಕಂಟಿನ್ಯೂಸ್ ಆಗಿ ನಿಮಗೆ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥ ಏನಾದರೂ ತೊಂದರೆಗಳಿದ್ದರೆ, ಸರ್ಕಾರದಲ್ಲಿ ಏನಾದರೂ ತೊಂದರೆಗಳಾಗ್ತಾ ಇದ್ದರೆ ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಜಾತಕದಲ್ಲಿ ರವಿ ಅಸ್ತನಾಗಿದ್ದರೆ ಅಥವಾ ನೀಚನಾಗಿದ್ದರೆ ಅಥವಾ ರವಿಗೆ ಸಂಬಂಧಪಟ್ಟಿರುವಂಥ ಅಥವಾ ನಿಮ್ಮ ತಂದೆಗೆ ಸಂಬಂಧಪಟ್ಟಿರೋ ಯಾವುದೇ ತೊಂದರೆಗಳು ಅಥವಾ ಸ್ವ ಆಸ್ತಿಗಳಿಗೆ ಸಂಬಂಧಪಟ್ಟಿರುವಂಥದ್ದು ಏನಾದರೂ ತೊಂದರೆಗಳಿದ್ದಾಗ ಖಂಡಿತವಾಗಿ ಈ ಥರ ಎಕ್ಕದ ಮರ ಅಂತ ನಾವೇನಿದೆ ಎಕ್ಕದ ಮರಕ್ಕೆ ನಾವು ಪ್ರಾರ್ಥನೆ ಮಾಡಿಕೊಂಡು ಮಾಡ್ಬೋದು. ಇನ್ನೊಂದೇನು ಅಂದರೆ ಈ ಎಕ್ಕದ ಮರ ಮರದ ಗಿಡದ ಬೇರು ಬರುತ್ತದೆ. ಸೊ ಇದು ಕೆಳಗಡೆ ಇರ್ತದೆ. ಇದನ್ನು ನೀವೇನು ಮಾಡಬೇಕಾಗುತ್ತೆ ಅಂದರೆ ಸ್ವಲ್ಪ ತೆಗೆದ್ಬಿಟ್ಟು ಕ್ಲೀನಾಗಿ, ಯಾರಿಗಾದರೂ ತುಂಬ ದೃಷ್ಟಿದೋಷ ಆಗ್ತಾ ಇರುತ್ತೆ, ಮನೆಯಲ್ಲಿ ತೊಂದರೆಗಳಾಗ್ತಾ ಇರುತ್ತೆ ಅಂಥವ್ರು ಏನು ಮಾಡ್ಬೋದು ಅಂದರೆ ಪ್ಲೇನ್ ಆಗಿರೋ ಒಂದು ಯಂತ್ರ ತೊಗೊಳ್ಳೋದು, ಯಂತ್ರದಲ್ಲೇ ಅದನ್ನು ಕ್ಲೀನಾಗಿ ಮಡ್ಚ್ಕೊಂಡ್ಬಿಟ್ರೆ ಸಾಕು. ಮಡ್ಚ್ಕೊಂಡು ತೊಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೋಬೋದು. ಅಥವಾ ಮಕ್ಕಳು ದೃಷ್ಟಿಯಾಗಿ ಒಂಥರ ಬೆಚ್ಚಿ ಬೀಳೋದು, ಅಳ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು ಅಂತಂದರೆ ಆ ಮಗುವಿನ ತಲೆಯ ಪಕ್ಕದಲ್ಲಿ ನಾವು ಸಮೇತ ಇಡ್ಬೋದು. ಹೀಗೆ ಹಲವಾರು ರೀತಿಯಾಗಿ ಬಿಳಿ ಎಕ್ಕದ ಗಿಡದಿಂದ ನಾವು ಏನು ಪರಿಹಾರವನ್ನು ಮಾಡ್ಕೋಬೋದು ಅಂತ ತಂತ್ರಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗೇನೇ ಈ ತಂತ್ರಶಾಸ್ತ್ರದಲ್ಲಿ ಇನ್ನೊಂದು ಕಡೆ ಏನು ಹೇಳ್ತಾರೆ ಅಂದರೆ ನಮ್ಮ ಷಟ್ಕರ್ಮಗಳು ಅಂತ ನಾವು ಹೇಳ್ತೀವಿ. ಏನು ಮಾರಣ, ಸ್ತಂಭನ, ಮೋಹನ, ವಶೀಕರಣ, ಈ ಥರ ವಿದ್ವೇಷಣ, ಇದಕ್ಕೆಲ್ಲದಕ್ಕೂ ನಾವು ಈ ಎಕ್ಕದ ಗಿಡದ ಎಲೆಯನ್ನು ಮತ್ತು ಈ ಹೂವನ್ನು ಬಳಸ್ತಾರೆ. ಸೊ ಇದು ಬೇಡ. ಸೊ ಇದು ಬರೀ ಶುಭ ಕಾರ್ಯಕ್ಕೆ ಮಾತ್ರ ತಗೊಳ್ಳಿ. ಹಾಗೇನೇ ಇನ್ನೊಂದೇನೆಂದರೆ ಈ ಎಕ್ಕದ ಗಿಡದ ಹೂವು ಅಂದರೆ ನಮ್ಮ ಚಕ್ರಗಳು, ನಮ್ಮದು ಸಪ್ತ ಚಕ್ರಗಳು ಇಂಬ್ಯಾಲೆನ್ಸ್ ಆಗಿದ್ದಾಗ ನಾವು ದೈಹಿಕವಾಗಿ ತೊಂದರೆ ಅನುಭವಿಸ್ತಾ ಇದ್ರೆ ನಾವೇನು ಮಾಡಬೇಕು, ಎಕ್ಕದ ಗಿಡದ ಎಲೆದು ಹಾಲಿದೆ ನೋಡಿ, ದಯವಿಟ್ಟು ಅದು ಕಣ್ಣಿಗೆ ಹಚ್ಕೋಬಾರ್ದು. ಕ್ಲೀನಾಗಿ ನಮ್ಮ ಚಕ್ರ ಆಕ್ಟಿವೇಟ್ ಆಗಕ್ಕೆ ಕ್ಲೀನಾಗಿ ಈ ಥರ ಹಾಕೋತಾ ಹೋಗ್ಬೇಕಂತೆ. ಕಂಟಿನ್ಯೂಸ್ ಆಗಿ ಇದನ್ನು ಫಾರ್ಟಿ ಏಯ್ಟ್ ಡೇಸು ಈ ಎಕ್ಕದ ಹಾಲಿನ ಹಾಲನ್ನು ನೀವು ಈ ಥರ ಹಾಕೊಂಡು ಹೋಗ್ಬೇಕಂತೆ. ಹಾಕೊಂಡು ಹೋಗೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಚಕ್ರಗಳು ಇಂಬ್ಯಾಲೆನ್ಸ್ ಆಗಿದ್ರೆ ಅದು ಒಂದು ಕರೆಕ್ಟಾಗಿ ಆಗುವಂತಹ ಸ್ಥಿತಿ ಬರುತ್ತೆ. ಸೊ ಇದನ್ನು ನಂಬಿಕೆ ಇಟ್ಕೊಂಡು ಮಾಡಬೇಕು, ಗೌಪ್ಯವಾಗಿ ಮಾಡಬೇಕು, ಹಾಗೆ ಪ್ರೀತಿಯಿಂದ ಮಾಡಬೇಕು. ಸೊ ಇದನ್ನು ಯಾರ್ಯಾರು ಈ ವಿಡಿಯೋನ ನೋಡ್ತೀರಿ, ಸೊ ನಿಮ್ಮ ಕ್ಲೈಂಟ್ಸ್ ಆಗಿರ್ಬೋದು ಅಥವಾ ನಿಮಗೆ ತೊಂದರೆ ಇದ್ದರೆ ಸೊ ಖಂಡಿತವಾಗ್ಲೂ ಈ ಪರಿಹಾರವನ್ನು ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.